ಮನೆಗೆ ಹೋಗಿ ಊಟವನ್ನ ವಿತರಿಸಿದ್ದಾರೆ ಬಿಬಿಎಂಪಿಯ ಸಿಬ್ಬಂದಿ.
Sai Layout ಅಲ್ಲಿರುವಂತಹ ಜನರಿಗೆ ಅಗತ್ಯ ವಸ್ತುಗಳನ್ನ ಸರಬರಾಜು ಮಾಡುವಂತಹ ಕೆಲಸವನ್ನ ಈಗ ಮಾಡಲಾಗ್ತಾ ಇದೆ. ಜೆಸಿಬಿ ಮುಖಾಂತರವಾಗಿ ಮೊದಲ ಮಹಡಿಯಲ್ಲಿರುವಂತಹ ಜನರಿಗೆ ಊಟ ಸರಬರಾಜು ಮಾಡಲಾಗ್ತಾ ಇತ್ತು. ಈಗ ಮಧ್ಯಾಹ್ನದ ಊಟವನ್ನ ಈಗ ಜೆಸಿಬಿ ಮುಖಾಂತರವೇ ಅವರಿಗೆ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಈಗ ಮಾಡಲಾಗ್ತಾ ಇದೆ. ಯಾಕಂದ್ರೆ ಈ ಮೊದಲ ಮಹಡಿಯಲ್ಲಿರುವಂತಹ ಜನರಿಗೆ ನೀರಲ್ಲಿ ಹೋಗ್ಬಿಟ್ಟು ಕೊಡೋಕೆ ಆಗೋದಿಲ್ಲ. ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಆಗಿ ಮಳೆ ನೀರಿನಿಂದ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಜೆಸಿಬಿ ಮುಖಾಂತರವಾಗಿ ಬಿಬಿಎಂಪಿ ಅಧಿಕಾರಿಗಳು ಮತ್ತೆ ಸಿವಿಲ್ ಡಿಫೆನ್ಸ್ ಅಧಿಕಾರಿಗಳು ಆ ಒಂದು ಜೆಸಿಬಿಯ ಮುಂಭಾಗದಲ್ಲಿರುವಂತಹ ಒಂದು ಯಂತ್ರದಲ್ಲಿ ಇಟ್ಕೊಂಡು ಹೋಗಿ ಫಸ್ಟ್ ಫ್ಲೋರ್ ಇರುವಂತಹ ಜನರಿಗೆ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಮಾಡಲಾಗ್ತದೆ. ಯಾಕಂದ್ರೆ ಈ ಭಾಗದಲ್ಲಿ ಈಗಾಗಲೇ ಗ್ಯಾಸ್ಗಳು ಇರೋದು ಕೂಡ ಕಂಪ್ಲೀಟ್ ಆಗಿ ಲೀಕೇಜ್ ಆಗಿ ಹೋಗಿರುವಂತದ್ದು, ಕರೆಂಟ್ ಕೂಡ ಕಂಪ್ಲೀಟ್ ಆಗಿ ಸ್ಥಗಿತಗೊಳಿಸಲಾಗಿದೆ, ಕುಡಿಯೋ ನೀರು ಕೂಡ ಇಲ್ದಿರುವಂತಹ ಕಾರಣಕ್ಕಾಗಿ ಬಿಬಿಎಂಪಿ ಅಧಿಕಾರಿಗಳು ಈ ಒಂದು ಜೆಸಿಬಿ ಮುಖಾಂತರವಾಗಿ ಜೆಸಿಬಿಯ ಸಹಾಯದಿಂದಾಗಿ ಕುಡಿಯೋ ನೀರಾಗಿರ್ಬೋದು, ಊಟ ಎಲ್ಲವನ್ನು ಕೂಡ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಈಗ ಮಾಡ್ತಿದ್ದಾರೆ. ಈಗ ರಿಪಬ್ಲಿಕ್ ಕನ್ನಡದಲ್ಲೂ ಕೂಡ ದೃಶ್ಯಾವಳಿಗಳನ್ನ ನಾವು ನೋಡಬಹುದು. ಆ ಜೆಸಿಬಿಯ ಮುಂಭಾಗದಲ್ಲಿರುವಂತಹ ಒಂದು ತೊಟ್ಟಿಯಲ್ಲಿ ಕುತ್ಕೊಂಡು ಅದನ್ನ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಈಗ ಮಾಡ್ಲಾಗ್ತಾ ಇದೆ. ಈ ಮೊದಲ ಮಹಡಿಯಲ್ಲಿ ನಾವು ನೋಡ್ತಾ ಇದೀವಲ್ಲ, ಇದು ಮೊದಲ ಮಹಡಿಯಲ್ಲಿ ಆ ಜನ ಏನಿದ್ದಾರೆ ಅವರು ಈ ರೀತಿಯಾಗಿ ಬೇಕಾದಂತಹ ವಸ್ತುಗಳನ್ನ ಕಲೆಕ್ಟ್ ಮಾಡ್ಕೊಳ್ಳುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಬಹಳ ದಿನಗಳಿಂದ ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಜನರಿಗೆ ಕರೆಂಟ್ ಕೂಡ ಇಲ್ಲ, ಗ್ಯಾಸ್ ನ ಇರುವಂತಹ ಜಾಗದಲ್ಲಿ ಕೂಡ ಮಳೆ ನೀರು ನುಗ್ಗಿರುವಂತಹ ಕಾರಣಕ್ಕಾಗಿ ಅಲ್ಲಿ ಅಡಿಗೆ ಮಾಡ್ಕೊಂಡು ಕೂಡ ಸಾಧ್ಯವಾಗ್ತಾ ಇಲ್ಲ. ಜೊತೆ ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಆಗಿ ಮಳೆ ನೀರಿನಲ್ಲಿ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಮಳೆ ನೀರು ಕೂಡ ಹೊರಗಡೆ ಕೂಡ ಬರಕ್ಕಾಗ್ತಾ ಇಲ್ಲ. ಹೀಗಾಗಿ ಈಗ ಈ ಒಂದು ಜೆಸಿಬಿಯ ಮುಖಾಂತರವಾಗಿಯೇ ಹೋಗಿ ಅವರಿಗೆ ಊಟ, ನೀರು ಸೇರಿದಂತೆ ಅಗತ್ಯ ವಸ್ತುಗಳನ್ನ ಸರಬರಾಜು ಮಾಡುವಂತಹ ಕೆಲಸವನ್ನ ಈಗ Sai Layout ಅಲ್ಲಿ ಮಾಡಲಾಗ್ತಾ ಇದೆ. ಬೆಳಗಿನ ಉಪಹಾರ ಕೂಡ ಇದೇ ಮಾದರಿಯಲ್ಲಿ ಜೆಸಿಬಿ ಮುಖಾಂತರವೇ ಹೋಗಿ ಹಂಚಿಕೆ ಮಾಡುವಂತಹ ಒಂದು ಕೆಲಸ ಕೂಡ ಮಾಡಲಾಗಿತ್ತು. ಈಗ ಮಧ್ಯಾಹ್ನದ ಊಟ ಇದೇ ರೀತಿಯಾಗಿ ಅವರಿಗೆ ಹಂಚಿಕೆ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ವಯಸ್ಸಾದಂತವ್ರು ಇದ್ದಾರೆ, ಸಾಕಷ್ಟು ಜನ ರೋಗಿಗಳು ಕೂಡ ಇದ್ದಾರೆ. ಅವರಿಗೆ ಬೆಳಗಿನ ಜಾವ ಏನು ಉಪಹಾರ ತೆಗೆದುಕೊಳ್ಳೋಕೆ ಕೂಡ ಆಗಿರ್ಲಿಲ್ಲ. ಹೀಗಾಗಿ ಜೆಸಿಬಿಲಿ ಕೊಡ್ತಾ ಇದ್ರು. ಈಗ ಮತ್ತದೇ ಮಾದರಿಯಲ್ಲಿ ಮಧ್ಯಾಹ್ನದ ಊಟವನ್ನು ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಶುಗರ್ ಪೇಷಂಟ್ ಇರುವಂತಹ ಕಾರಣಕ್ಕಾಗಿ ಅವರಿಗೆ ಆನ್ ಟೈಮ್ ಊಟ ಕೊಡಬೇಕು. ಆ ಊಟ ಕೊಡುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಕುಡಿಯೋ ನೀರು ಇರಲಿಲ್ಲ, ಆ ಕುಡಿಯೋ ನೀರನ್ನು ಕೂಡ ಕೊಡ್ತಾ ಇಲ್ಲ. ಅಲ್ಲಿ ನೋಡ್ತಿರ್ಬೋದು, ನಿರಾಶ್ರಿತರು ಎಲ್ಲರೂ ಕೂಡ ಈಗ ಸದ್ಯಕ್ಕೆ ಮನೆ ಬಿಟ್ಟು ಹೋಗೋಕ್ಕೂ ಕೂಡ ಆಗದಿರುವಂತಹ ಸ್ಥಿತಿ. ಕೆಳಗಡೆ ನೀರಿದೆ, ಆ ನೀರಲ್ಲಿ ಇಳಿದ್ಬಿಟ್ಟು ಹೋಗೋಕು ಕೂಡ ಆಗದಿರುವಂತಹ ಕಾರಣಕ್ಕಾಗಿ ಅವರಿಗೆ ಊಟ ಕೊಡುವಂತಹ ಕೆಲಸವನ್ನ ಈಗ ಜೆಸಿಬಿ ಮುಖಾಂತರ ಮಾಡಲಾಗ್ತಾ ಇದೆ. ಬಿಬಿಎಂಪಿ ಅಧಿಕಾರಿಗಳು ಮತ್ತೆ ಸಿವಿಲ್ ಡಿಫೆನ್ಸ್ ಅಧಿಕಾರಿಗಳು ಮನೆ ಮನೆಗೆ ಹೋಗ್ಬಿಟ್ಟು ಆ ಒಂದು ಜೆಸಿಬಿ ಮುಖಾಂತರ ಹಂಚಿಕೆ ಮಾಡುವಂತಹ ಕೆಲಸವನ್ನು ಕೂಡ ಈಗ ಮಾಡ್ತಿದ್ದಾರೆ. ಅದೇ ಮಾದರಿಯಲ್ಲಿ ಈ ಲೇಔಟ್ ನಲ್ಲಿರುವಂತಹ ಎಲ್ಲಾ ಮನೆಗಳಿಗೂ ಕೂಡ ಇದೇ ಮಾದರಿ ಹೋಗ್ಬಿಟ್ಟು ಊಟವನ್ನ ಹಂಚಿಕೆ ಮಾಡಲಾಗ್ತಾ ಇದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ಮುತ್ತಪ್ಪ, Republic Kannada, ಬೆಂಗಳೂರು.
ಮನೆ ಮನೆಗೆ ಹೋಗಿ ಊಟವನ್ನ ವಿತರಿಸಿದ್ದಾರೆ ಬಿಬಿಎಂಪಿಯ ಸಿಬ್ಬಂದಿ.
Sai Layout ಅಲ್ಲಿರುವಂತಹ ಜನರಿಗೆ ಅಗತ್ಯ ವಸ್ತುಗಳನ್ನ ಸರಬರಾಜು ಮಾಡುವಂತಹ ಕೆಲಸವನ್ನ ಈಗ ಮಾಡಲಾಗ್ತಾ ಇದೆ. ಜೆಸಿಬಿ ಮುಖಾಂತರವಾಗಿ ಮೊದಲ ಮಹಡಿಯಲ್ಲಿರುವಂತಹ ಜನರಿಗೆ ಊಟ ಸರಬರಾಜು ಮಾಡಲಾಗ್ತಾ ಇತ್ತು. ಈಗ ಮಧ್ಯಾಹ್ನದ ಊಟವನ್ನ ಈಗ ಜೆಸಿಬಿ ಮುಖಾಂತರವೇ ಅವರಿಗೆ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಈಗ ಮಾಡಲಾಗ್ತಾ ಇದೆ. ಯಾಕಂದ್ರೆ ಈ ಮೊದಲ ಮಹಡಿಯಲ್ಲಿರುವಂತಹ ಜನರಿಗೆ ನೀರಲ್ಲಿ ಹೋಗ್ಬಿಟ್ಟು ಕೊಡೋಕೆ ಆಗೋದಿಲ್ಲ. ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಆಗಿ ಮಳೆ ನೀರಿನಿಂದ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಜೆಸಿಬಿ ಮುಖಾಂತರವಾಗಿ ಬಿಬಿಎಂಪಿ ಅಧಿಕಾರಿಗಳು ಮತ್ತೆ ಸಿವಿಲ್ ಡಿಫೆನ್ಸ್ ಅಧಿಕಾರಿಗಳು ಆ ಒಂದು ಜೆಸಿಬಿಯ ಮುಂಭಾಗದಲ್ಲಿರುವಂತಹ ಒಂದು ಯಂತ್ರದಲ್ಲಿ ಇಟ್ಕೊಂಡು ಹೋಗಿ ಫಸ್ಟ್ ಫ್ಲೋರ್ ಇರುವಂತಹ ಜನರಿಗೆ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಮಾಡಲಾಗ್ತದೆ. ಯಾಕಂದ್ರೆ ಈ ಭಾಗದಲ್ಲಿ ಈಗಾಗಲೇ ಗ್ಯಾಸ್ಗಳಿರೋದು ಕೂಡ ಕಂಪ್ಲೀಟ್ ಆಗಿ ಲೀಕೇಜ್ ಆಗಿ ಹೋಗಿರುವಂತದ್ದು, ಕರೆಂಟ್ ಕೂಡ ಕಂಪ್ಲೀಟ್ ಆಗಿ ಸ್ಥಗಿತಗೊಳಿಸಲಾಗಿದೆ, ಕುಡಿಯೋ ನೀರು ಕೂಡ ಇಲ್ಲದಿರುವಂತಹ ಕಾರಣಕ್ಕಾಗಿ ಬಿಬಿಎಂಪಿ ಅಧಿಕಾರಿಗಳು ಈ ಒಂದು ಜೆಸಿಬಿ ಮುಖಾಂತರವಾಗಿ ಜೆಸಿಬಿಯ ಸಹಾಯದಿಂದಾಗಿ ಕುಡಿಯೋ ನೀರಾಗಿರ್ಬೋದು, ಊಟ ಎಲ್ಲವನ್ನು ಕೂಡ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಈಗ ಮಾಡ್ತಿದ್ದಾರೆ. ಈಗ ರಿಪಬ್ಲಿಕ್ ಕನ್ನಡದಲ್ಲೂ ಕೂಡ ದೃಶ್ಯಾವಳಿಗಳನ್ನ ನಾವು ನೋಡಬಹುದು. ಆ ಜೆಸಿಬಿಯ ಮುಂಭಾಗದಲ್ಲಿರುವಂತಹ ಒಂದು ತೊಟ್ಟಿಯಲ್ಲಿ ಕುತ್ಕೊಂಡು ಅದನ್ನ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಈಗ ಮಾಡ್ಲಾಗ್ತಾ ಇದೆ. ಈ ಮೊದಲ ಮಹಡಿಯಲ್ಲಿ ನಾವು ನೋಡ್ತಾ ಇದೀವಲ್ಲ, ಇದು ಮೊದಲ ಮಹಡಿಯಲ್ಲಿ ಆ ಜನ ಏನಿದ್ದಾರೆ ಅವರು ಈ ರೀತಿಯಾಗಿ ಬೇಕಾದಂತಹ ವಸ್ತುಗಳನ್ನ ಕಲೆಕ್ಟ್ ಮಾಡ್ಕೊಳ್ಳುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಬಹಳ ದಿನಗಳಿಂದ ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಜನರಿಗೆ ಕರೆಂಟ್ ಕೂಡ ಇಲ್ಲ, ಗ್ಯಾಸ್ ನ ಇರುವಂತಹ ಜಾಗದಲ್ಲಿ ಕೂಡ ಮಳೆ ನೀರು ನುಗ್ಗಿರುವಂತಹ ಕಾರಣಕ್ಕಾಗಿ ಅಲ್ಲಿ ಅಡಿಗೆ ಮಾಡ್ಕೊಂಡು ಕೂಡ ಸಾಧ್ಯವಾಗ್ತಾ ಇಲ್ಲ. ಜೊತೆ ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಆಗಿ ಮಳೆ ನೀರಿನಲ್ಲಿ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಮಳೆ ನೀರಿಗೂ ಕೂಡ ಹೊರಗಡೆ ಕೂಡ ಬರಕ್ಕಾಗ್ತಾ ಇಲ್ಲ. ಹೀಗಾಗಿ ಈಗ ಈ ಒಂದು ಜೆಸಿಬಿಯ ಮುಖಾಂತರವಾಗಿಯೇ ಹೋಗಿ ಅವರಿಗೆ ಊಟ, ನೀರು ಸೇರಿದಂತೆ ಅಗತ್ಯ ವಸ್ತುಗಳನ್ನ ಸರಬರಾಜು ಮಾಡುವಂತಹ ಕೆಲಸವನ್ನ ಈಗ Sai Layout ಅಲ್ಲಿ ಮಾಡಲಾಗ್ತಾ ಇದೆ. ಬೆಳಗಿನ ಉಪಹಾರ ಕೂಡ ಇದೇ ಮಾದರಿಯಲ್ಲಿ ಜೆಸಿಬಿ ಮುಖಾಂತರವೇ ಹೋಗಿ ಹಂಚಿಕೆ ಮಾಡುವಂತಹ ಒಂದು ಕೆಲಸ ಕೂಡ ಮಾಡಲಾಗಿತ್ತು. ಈಗ ಮಧ್ಯಾಹ್ನದ ಊಟ ಇದೇ ರೀತಿಯಾಗಿ ಅವರಿಗೆ ಹಂಚಿಕೆ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಯಸ್ಸಾದಂತವ್ರು ಇದ್ದಾರೆ, ಸಾಕಷ್ಟು ಜನ ರೋಗಿಗಳು ಕೂಡ ಇದ್ದಾರೆ. ಅವರಿಗೆ ಬೆಳಗಿನ ಜಾವ ಏನು ಉಪಹಾರ ತೆಗೆದುಕೊಳ್ಳೋಕೆ ಕೂಡ ಆಗಿರ್ಲಿಲ್ಲ. ಹೀಗಾಗಿ ಜೆಸಿಬಿಲಿ ಕೊಡ್ತಾ ಇದ್ರು. ಈಗ ಮತ್ತದೇ ಮಾದರಿಯಲ್ಲಿ ಮಧ್ಯಾಹ್ನದ ಊಟವನ್ನು ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಶುಗರ್ ಪೇಷಂಟ್ ಇರುವಂತಹ ಕಾರಣಕ್ಕಾಗಿ ಅವರಿಗೆ ಆನ್ ಟೈಮ್ ಊಟ ಕೊಡಬೇಕು. ಆ ಊಟ ಕೊಡುವಂತಹ ಕೆಲಸ ಕೂಡ ಮಾಡಿದ್ದಾರೆ. ಜೊತೆಗೆ ಕುಡಿಯೋ ನೀರು ಇರಲಿಲ್ಲ, ಆ ಕುಡಿಯೋ ನೀರನ್ನು ಕೂಡ ಕೊಡ್ತಾ ಇಲ್ಲ. ಅಲ್ಲಿ ನೋಡ್ತಿರ್ಬೋದು, ನಿರಾಶ್ರಿತರು ಎಲ್ಲರೂ ಕೂಡ ಈಗ ಸದ್ಯಕ್ಕೆ ಮನೆ ಬಿಟ್ಟು ಹೋಗೋಕ್ಕೂ ಕೂಡ ಆಗದಿರುವಂತಹ ಸ್ಥಿತಿ. ಕೆಳಗಡೆ ನೀರಿದೆ, ಆ ನೀರಲ್ಲಿ ಇಳಿದ್ಬಿಟ್ಟು ಹೋಗೋಕೆ ಕೂಡ ಆಗದಿರುವಂತಹ ಕಾರಣಕ್ಕಾಗಿ ಅವರಿಗೆ ಊಟ ಕೊಡುವಂತಹ ಕೆಲಸವನ್ನ ಈಗ ಜೆಸಿಬಿ ಮುಖಾಂತರ ಮಾಡಲಾಗ್ತಾ ಇದೆ. ಬಿಬಿಎಂಪಿ ಅಧಿಕಾರಿಗಳು ಮತ್ತೆ ಸಿವಿಲ್ ಡಿಫೆನ್ಸ್ ಅಧಿಕಾರಿಗಳು ಮನೆ ಮನೆಗೆ ಹೋಗ್ಬಿಟ್ಟು ಆ ಒಂದು ಜೆಸಿಬಿ ಮುಖಾಂತರ ಹಂಚಿಕೆ ಮಾಡುವಂತಹ ಕೆಲಸವನ್ನು ಕೂಡ ಈಗ ಮಾಡ್ತಿದ್ದಾರೆ. ಅದೇ ಮಾದರಿಯಲ್ಲಿ ಈ ಲೇಔಟ್ ನಲ್ಲಿರುವಂತಹ ಎಲ್ಲಾ ಮನೆಗಳಿಗೂ ಕೂಡ ಇದೇ ಮಾದರಿ ಹೋಗ್ಬಿಟ್ಟು ಊಟವನ್ನ ಹಂಚಿಕೆ ಮಾಡಲಾಗ್ತಾ ಇದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ಮುತ್ತಪ್ಪ, Republic Kannada, ಬೆಂಗಳೂರು.
ಮನೆ ಮನೆಗೆ ಹೋಗಿ ಊಟವನ್ನ ವಿತರಿಸಿದ್ದಾರೆ ಬಿಬಿಎಂಪಿಯ ಸಿಬ್ಬಂದಿ.
Sai Layout ಅಲ್ಲಿರುವಂತಹ ಜನರಿಗೆ ಅಗತ್ಯ ವಸ್ತುಗಳನ್ನ ಸರಬರಾಜು ಮಾಡುವಂತಹ ಕೆಲಸವನ್ನ ಈಗ ಮಾಡಲಾಗ್ತಾ ಇದೆ. ಜೆಸಿಬಿ ಮುಖಾಂತರವಾಗಿ ಮೊದಲ ಮಹಡಿಯಲ್ಲಿರುವಂತಹ ಜನರಿಗೆ ಊಟ ಸರಬರಾಜು ಮಾಡಲಾಗ್ತಾ ಇತ್ತು. ಈಗ ಮಧ್ಯಾಹ್ನದ ಊಟವನ್ನ ಈಗ ಜೆಸಿಬಿ ಮುಖಾಂತರವೇ ಅವರಿಗೆ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಈಗ ಮಾಡಲಾಗ್ತಾ ಇದೆ. ಯಾಕಂದ್ರೆ ಈ ಮೊದಲ ಮಹಡಿಯಲ್ಲಿರುವಂತಹ ಜನರಿಗೆ ನೀರಲ್ಲಿ ಹೋಗ್ಬಿಟ್ಟು ಕೊಡೋಕೆ ಆಗೋದಿಲ್ಲ. ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಆಗಿ ಮಳೆ ನೀರಿನಿಂದ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಜೆಸಿಬಿ ಮುಖಾಂತರವಾಗಿ ಬಿಬಿಎಂಪಿ ಅಧಿಕಾರಿಗಳು ಮತ್ತೆ ಸಿವಿಲ್ ಡಿಫೆನ್ಸ್ ಅಧಿಕಾರಿಗಳು ಆ ಒಂದು ಜೆಸಿಬಿಯ ಮುಂಭಾಗದಲ್ಲಿರುವಂತಹ ಒಂದು ಯಂತ್ರದಲ್ಲಿ ಇಟ್ಕೊಂಡು ಹೋಗಿ ಫಸ್ಟ್ ಫ್ಲೋರ್ ಇರುವಂತಹ ಜನರಿಗೆ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಮಾಡಲಾಗ್ತದೆ. ಯಾಕಂದ್ರೆ ಈ ಭಾಗದಲ್ಲಿ ಈಗಾಗಲೇ ಗ್ಯಾಸ್ಗಳಿರೋದು ಕೂಡ ಕಂಪ್ಲೀಟ್ ಆಗಿ ಲೀಕೇಜ್ ಆಗಿ ಹೋಗಿರುವಂತದ್ದು, ಕರೆಂಟ್ ಕೂಡ ಕಂಪ್ಲೀಟ್ ಆಗಿ ಸ್ಥಗಿತಗೊಳಿಸಲಾಗಿದೆ, ಕುಡಿಯೋ ನೀರು ಕೂಡ ಇಲ್ಲದಿರುವಂತಹ ಕಾರಣಕ್ಕಾಗಿ ಬಿಬಿಎಂಪಿ ಅಧಿಕಾರಿಗಳು ಈ ಒಂದು ಜೆಸಿಬಿ ಮುಖಾಂತರವಾಗಿ ಜೆಸಿಬಿಯ ಸಹಾಯದಿಂದಾಗಿ ಕುಡಿಯೋ ನೀರಾಗಿರ್ಬೋದು, ಊಟ ಎಲ್ಲವನ್ನು ಕೂಡ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಈಗ ಮಾಡ್ತಿದ್ದಾರೆ. ಈಗ ರಿಪಬ್ಲಿಕ್ ಕನ್ನಡದಲ್ಲೂ ಕೂಡ ದೃಶ್ಯಾವಳಿಗಳನ್ನ ನಾವು ನೋಡಬಹುದು. ಆ ಜೆಸಿಬಿಯ ಮುಂಭಾಗದಲ್ಲಿರುವಂತಹ ಒಂದು ತೊಟ್ಟಿಯಲ್ಲಿ ಕುತ್ಕೊಂಡು ಅದನ್ನ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಈಗ ಮಾಡ್ಲಾಗ್ತಾ ಇದೆ. ಈ ಮೊದಲ ಮಹಡಿಯಲ್ಲಿ ನಾವು ನೋಡ್ತಾ ಇದೀವಲ್ಲ, ಇದು ಮೊದಲ ಮಹಡಿಯಲ್ಲಿ ಆ ಜನ ಏನಿದ್ದಾರೆ.